ಮೊದಲು ವಿಜೇಂದ್ರ ರಾಜೀನಾಮೆ ಕೊಡಲಿ ನಾನು ರಾಜೀನಾಮೆ ಕೊಡ್ತೀನಿ ಇಬ್ಬರೂ ಇಲೆಕ್ಷನ್ ಮಾಡೋಣ ದಂಬಿದೆಯಾ ವಿಜೇಂದ್ರ ಇಂಥ ಹಂದಿಗಳಿಂದ ಯಾಕೆ ಮಾತಾಡಿಸ್ತೀವಿ ವಿಜೇಂದ್ರ ಹಾಂ ತಾವೊಬ್ಬ ಮೊದಲು ವಿಜೇಂದ್ರ ರಾಜೀನಾಮೆ ಕೊಡೋತ್ತೇಳ್ರಿ ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳಣನು ನಮ್ಮ ಭಿಕ್ಷೆಯಿಂದ ನೀವು ಹಾಗೆ ಇಲ್ಲ ನೀವು ಮಾಧ್ಯಮದವ್ರು ಹೇಳ್ರಿ ಏನಂತ ಹೇಳ್ಯಾರಿ ನಮ್ಮ ಭಿಕ್ಷೆಯಿಂದ ನೀವು ಎಮ್ ಎಲ್ ಎ ಕ ವಿಧಾನಸಭಾ ಕಟ್ಟಿ ಹತ್ತಿದ್ದೆ ನಾವು ಏನಾರ ನಾಗರಾಜಗೌಡು ಕೊಟ್ಟಿದ್ರೆ ನಿನ್ನ ಮೂವತ್ತು ಸಾವಿರ ಲಗಾವ್ ಅಂತ ಹೇಳಿದ್ದು ನಿನ್ನ ಸಚಿವನಿಗೆ ನಿನಗೆ ದಮ್ ಇದ್ರೆ ನೀನು ನನಗೆ ನೇರವಾಗಿ ಮಾತಾಡ ನನಗೆ ರಾಜೀನಾಮೆ ಕೇಳ್ತಿಯಲ್ಲ ನೀ ರಾಜೀನಾಮೆ ಕೊಡು ಶಿಕಾರಿಪುರಕ್ಕೆ ನೀ ಕೊಡು ವಿಜಾಪುರಕ್ಕೆ ನಾ ಕೊಡು ಬರೀ ಭಗವ್ ಜನ್ ಟಮ್ಮಾಗ ನಾನು ಆರಿಸ್ಬರ್ತೇನೆ ಹುಸಲ್ರು ಊಟೇ ಬೇಡತ್ ಹೇಳಿ ನಾ ಸಾಬರ ಊಟ ನನಗೆ ಬೇಕೇಳಿ ಹಾಂ ಹಾಂ ರೆಡಿ ಐ ಆಮ್ ರೆಡಿ ದಮ್ ಇತ್ತಂದ್ರೆ ಅಂದ್ರೆ ಹೇಳ್ತಾಳು ಯಾಕಂದ್ರೆ ಒಂದು ಕುಟುಂಬ ಕೊಡಬಾರ್ದು ಮೊದಲು ವಿಜೇಂದ್ರ ರಾಜೀನಾಮೆ ಕೊಡತ್ತೇಳ್ರಿ ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳೋಣ ನಮ್ಮ ಭಿಕ್ಷೆಯಿಂದ ನೀವು ಹಾಗೆ ಹೇಳ್ರಿ ಏನಂತ ಹೇಳ್ಯಾರಿ ನಮ್ಮ ಭಿಕ್ಷೆಯಿಂದ ನೀವು ಎಮ್ ಎಲ್ ಎಪ್ಪ ವಿಧಾನಸಭಾ ಕಟ್ಟಿ ಹತ್ತಿದ್ದೆ ನಾವು ಏನಾರ ನಾಗರಾಜಗೌಡ ಕೊಟ್ಟಿದ್ರೆ ನೀನು ಮೂವತ್ತು ಅಂತ ಹೇಳಿದ್ದ ಮೊದಲು ವಿಜೇಂದ್ರ ರಾಜೀನಾಮೆ ಕೊಡ್ಲಿ ನಾನು ರಾಜೀನಾಮೆ ಕೊಡ್ತೀನಿ ಇಬ್ಬರು ಎಲೆಕ್ಷನ್ ಮಾಡೋಣ ದಮ್ ಇದೆಯಾ ವಿಜೇಂದ್ರ ಇಂಥ ಹಂದಿಗಳಿಂದ ಯಾಕೆ ಮಾತಾಡಿಸ್ತೀವಿ ವಿಜೇಂದ್ರ ಹಾಂ ತಾವೊಬ್ಬ ಮಾ ತಾವೊಬ್ಬ ಸ್ವಾಮಿಯಾಗಿ ಎಸ್ ಸಿ ಸರ್ಟಿಫುರ್ ಕೂಡ ನಾನು ಹಾಚಿಗೆ ಆಗೋದಿಲ್ಲ ವಿಜೇಂದ್ರ ನಿನ್ನ ಶಿಕ್ಷಣಿಗೆ ನಿನಗೆ ಇದ್ರೆ ನೀನು ನನಗೆ ನೇರವಾಗಿ ಮಾತಾಡ ನನಗೆ ರಾಜೀನಾಮೆ ಕೇಳ್ತಿಯಲ್ಲ ನೀ ರಾಜೀನಾಮೆ ಕೊಡು ಶಿಕಾರಿಪುರಕ್ಕೆ ನೀ ಕೊಡು ವಿಜಾಪುರಕ್ಕೆ ನಾ ಕೊಡು ನಾ ಆರಿಸಿ ಬರ್ತೇನೆ ಆರಿಸ್ಬರ್ತೇನೆ ಹೋಟೆ ಬೇಡ ಅಂತ ಹೇಳಿ ನಾ ಸಾಬರ ಊಟ ನನಗೆ ಬೇಕೇಳ ಹಾಂ ರೆಡಿ ಐ ಆ್ಯಮ್ ರೆಡಿ ದಮ್ ಇತ್ತಂದ್ರೆ ಹೇಳತ್ತೇಳ್ರೆ ಅವ್ನಿಗೆ ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳಿದಕ್ಕೆ ಪ್ರತಿಕ್ರಿಯೆ ಕೊಡಬೇಕಾಗಿತ್ತಲ್ಲ ಹೇ ಇಲ್ಲ ನಾನು ಬಿ ಜೆ ಪಿಯಿಂದ ಗೆದ್ದಿದ್ದೀನಿ ದಾಖತ್ತಿದ್ರೆ ನಮಗೆ ಅದ್ದು ತೋರಿಸಿ ಅಂತ ಹೇಳಬೇಕಾಗಿತ್ತು ಹೇಳಿಲ್ಲ ನಾ ಹೇಳಕತ್ತೀನಿ ಬಾ ನೀನು ರಾಜೀನಾಮೆ ಕೂಡ ನಾನು ಕೊಡ್ತೀನಿ ನೀ ಹಂದಿಗಳ ಕಡೆಯಿಂದ ಮಾತಾಡ್ಸಬೋದು ಹಂದಿಗಳು ಅಲ್ಲಿ ಹೊರಗಡೆ ಆಡ್ತಾ ಹೋಗಿ ಸಭಾ ಸಹದ ಇಂಥವ್ರು ನೋಡಿದ್ರೆ ನಮ್ಗೆ ಎಷ್ಟೋ ಖುಷಿಯಾಗಿ ಬರ್ತದೆ ಅವರ ಒಂದು ಮುಖ ನೋಡಿದಾಗ ನಮ್ಗೆ ಒಂದು ರೀತಿ ಒಂದು ರೀತಿ ಎನರ್ಜಿ ಬರ್ತದೆ ಅಂಥ ಪೂಜ್ಯರನ್ನು ಕರ್ಕೊಂಡೋಗಿ ಈಗ ಏನೇನು ಅವರು ನಮ್ಮ ಸಂಸ್ಥೆಗಳಲ್ಲಿ ಯಾವುದಕ್ಕೆ ಆಶೀರ್ವಾದ ಮಾಡೋರು ಯಾವುದೂ ನಮಗೆ ಕಡಿಮೆ ಆಗಲ್ಲ ಅದಕ್ಕೆ ಪೂಜ್ಯರ ಕ ಒಂದು ಅಮೃತಾಸ್ತ ಮತ್ತು ಶ್ರೀಗಳು ಅವರು ಬಹಳಷ್ಟು ಸಣ್ಣ ವಯಸ್ಸಿನಲ್ಲೇ ಇವತ್ತು ಬಹಳ ಅದ್ಭುತ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಇವತ್ತು ಸುಮಾರು ಐದು ಸಾವಿರ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡುವಂಥದ್ದು ದಾಸೋಹ ಡಿಗ್ರಿ ಕಾಲೇಜ್ ಅನೇಕ ಶಿಕ್ಷಣ ರಂಗದಲ್ಲಿ ಅಷ್ಟೇ ಅಲ್ಲ ಒಂದು ಆದರ್ಶ ಸ್ವಾಮೀಜಿಗಳಾಗಿ ಅವರು ಮುಂದೆ ಬರ್ತಾ ಇದ್ದಾರೆ ಅವರು ಭವಿಷ್ಯದಲ್ಲಿ ಯಾವ ರೀತಿ ಬಿಜಾಪುರದ ಸಿದ್ದೇಶ್ವರ ಮಹಾಸ್ವಾಮಿಗಳಿದ್ದರು ಸಿದ್ದೇಶ್ವರ ಸ್ವಾಮಿಗಳಂದ್ರೆ ಇಡೀ ಜಗತ್ತಿಗೆ ಅತ್ಯಂತ ಒಂದು ಆದರ್ಶ ಸ್ವಾಮೀಜಿಯವಡು ಅದೇ ಮಾದರಿಯಲ್ಲಿ ಇಬ್ಬರು ಸ್ವಾಮೀಜಿ ಅದಾರೆ ಅವರ ಅಮೃತ ಹಸ್ತ ಸಿದ್ದೇಶ್ವರ ಅಪ್ಪರು ನಮ್ಮಿಂದ ಹೋದ ಮೇಲೆ ನಾವು ಇವ್ರಿಬ್ಬರನ್ನ ನಾವು ಎಲ್ಲ ನಾವು ನೆಚ್ಕೊಂಡಿದ್ದೀವಿ ಒಪ್ಕೊಂಡಿದ್ವಿ ಅದಕ್ಕೆ ನಾವು ಬಂದ್ವಿ ಇಲ್ಲಿ ನೋಡ್ರಿ ನಾನು ಹೇಳಿದ್ದೇನು ಎಲ್ಲಿವರೆಗೆ ಒಂದು ಕುಟುಂಬದಿಂದ ಮುಕ್ತ ಆಗೋದಿಲ್ಲ ಭಾರತೀಯ ಜನತಾ ಪಾರ್ಟಿ ಅಲ್ಲಿವರೆಗೆ ನಾವು ಪಕ್ಷದಲ್ಲಿ ಹೋಗೋ ಪ್ರಶ್ನೆ ಉದ್ಭವ ಆಗೋದಿಲ್ಲ ಆ ಕುಟುಂಬ ಒಳ್ಳೆಯದಿತ್ತಂದ್ರೆ ನಾನು ಗೌರವ ಕೊಡ್ತಿದ್ದೆ ಕೆಲವೊಂದು ಮಂದಿ ಆ ಕುಟುಂಬದ ಯಾವ ರೀತಿ ನಮ್ಮ ಜೊತೆ ನಡ್ಕೊಂಡರು ಉತ್ತರ ಕರ್ನಾಟಕದ ನೀರಾವರಿ ವಿಚಾರದಲ್ಲಿ ಭಾಳ ದೊಡ್ಡ ದ್ರೋಹ ಆಗಿದೆ ನಮಗೊಂದು ರೂಪಾಯಿ ಕೊಡಲಿಲ್ಲ ಅವರು ಮುಖ್ಯಮಂತ್ರಿ ಇದ್ದಾಗ ಅರೇ ಉತ್ ಯಾರು ಉತ್ತರ ಕರ್ನಾಟಕದಿಂದ ಮುಖ್ಯಮಂತ್ರಿ ಆದವ್ರವರು ಬಿ ಜೆ ಪಿ ಎಷ್ಟು ಮಂದಿ ಮುಖ್ಯಮಂತ್ರಿ ಆಗ್ಯಾರ ಅವರೆಲ್ಲ ಉತ್ತರ ಕರ್ನಾಟಕದ ಆಶೀರ್ವಾದದಿಂದ ಉತ್ತರ ಕರ್ನಾಟದಾಗ ಜೋರು ಬಂದಾಗನೇ ಅವ್ರು ಆಗೋದು ನಾವಿದ್ರೆ ಮತ್ತೆ ಅಂತ ಹೇಳಿ ಅವ್ರ ಮುಂದೆ ಪಾಯಿಲ್ ತೊಗೊಂಡು ನಿಂದಿರೋದು ನಮ್ಮವರು ಮುಖ್ಯಮಂತ್ರಿ ಆಗಿದ್ದರು ಬೊಮ್ಮಾಯಿಯವರಾಗಿದ್ದರು ಜಗದೀಶ್ ಶೆಟ್ಟರ್ ಆಗಿದ್ದರು ಏನು ಮಾಡೋದು ದುರ್ದೈವ್ ಅಂದ್ರೆ ಎಷ್ಟು ನೀರಾವರಿಗೆ ಆದ್ಯತೆ ಇದೆ ಓದ್ತು ನೋಡಿರಿ ಇನ್ನು ಇನ್ನೊಂದು ಎರಡು ನ್ಯಾಷನಲ್ ಏರ್ಪೋರ್ಟ್ ಮಾಡ್ತಾಯಿದ್ರು ಬೆಂಗಳೂರಿಗೆ ನಮ್ಮ ಮನೆ ವಿಧಾನಸಭಾದಾಗ ಹೇಳಿದೆ ಅಲ್ಲಪ್ಪ ನಾವು ಬೆಂಗಳೂರು ಬೆಳಗಾವಿ ಅಧಿವೇಶನದಾಗ ಹುಬ್ಬಳ್ಳಿದ ಧಾರವಾಡ ಬೆಳಗಾವಿ ನಡ್ಬಾರ್ದು ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿರಿ ಈ ಭಾಗ ಬೀಳುತ್ತಿದೆ ನೀವು ಹಳ್ಳಿ ಮಿಳ್ಳಿ ಹೋಗಿ ಅಲ್ಲೇ ಬೆಂಗ್ಳೂರಿನಾಗ ಈಗ ಒಂದು ಐತಲ್ಲ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಐತಿ ಏನೊಂದು ಹಳ್ಳಿ ಏರ್ಪೋರ್ಟ್ ಐತಿ ಮತ್ತು ಉತ್ತರ ಕರ್ನಾಟಕ ಡೆವಲಪ್ ಯಾವಾಗ ಆಗೋದು ಯಾವಾಗ ನೀರಾವರಿ ಆಗಬೇಕು ಸುಮಾರು ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ಎಕರೆ ನೀರಾವರಿ ಆಗ್ತದೆ ಏನೋ ಆಲ್ಮಟ್ಟಿ ಐದುನೂರ ಇಪ್ಪತ್ತ್ನಾಲ್ಕು ಎತ್ತರ ಮಾಡಿದ್ರೆ ಇವತ್ತು ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ನೀವು ಸಾಲ ತೆಗ್ದಿರಿ ಗ್ಯಾರಂಟಿ ಸಲುವಾಗಿ ಅದ್ರಾಗ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಬೆಳಗ್ಗೆ ಗ್ಯಾರಂಟಿಗೆ ಹೋಗ್ತದೆ ನಾ ಸರ್ಕಾರಕ್ಕೆ ಮೊನ್ನೆ ವಿಧಾನಸಭದಾಗ ಹೇಳಿದ್ದು ಗ್ಯಾರಂಟಿ ಸೊಳ್ಳಾಗ ನೀವು ಸಾಲ ತೆಗೀಲಕ್ಕೀರಿ ಒಂದು ಲಕ್ಷ ಹತ್ತು ನಾಲ್ಕು ಸಾವಿರ ಯಾರು ಜನರ ಮೇಲೆ ಏರ್ಲಕ್ಕೀರಿ ಅದ್ರ ಜೊತೆಗೆ ಇನ್ನೊಂದು ಲಕ್ಷ ರೂಪಾಯಿ ಸ ಇನ್ನೊಂದು ಲಕ್ಷ ಕೋಟಿ ಸಾಲ ತೆಗೀರಿ ಕೃಷ್ಣ ಮೇಲ್ದಂಡೆ ಮುಗಿದು ಹೋಗ್ಬಿಡ್ತದ ನಿಮಗೆ ಬಿಕ್ಕಿ ಬಿಡೋದು ಬಂದಾಗ್ತದೆ ನಾವೇನು ನಿಮ್ಗೆ ಅವನು ನೀರಾವರಿ ಆಗಿಬಿಡ್ತಂದ್ರೆ ಕರೆಂಟ್ ಒಂದು ಹತ್ತು ತಾಸು ಕೊಟ್ಟರೆ ರೈತರಿಗೆ ಯಾವ ನಿಮ್ಗೆ ಗ್ಯಾರಂಟಿನೇ ಬೇಕಿಲ್ಲ ಅವರೇ ನಿಮ್ಗೆ ದಾನ ಮಾಡ್ತಾರೆ ಯಾಕಂದ್ರೆ ನಮ್ಮ ಬಿಜಾಪುರದವ್ರು ದಾನ ಮಾಡಿವಿ ಇಂದ್ರೆ ಇಂದಿರಾ ಗಾಂಧಿ ಅವ್ರಿಗೆ ನಿಜಲಿಂಗಪ್ಪನವರು ಬಂಗಾರದಿಂದ ತುಗಿವಿ ಇಂಡಿಯಾ ಚೀನಾ ವಾರ್ನಾಗ ಬರ್ಗಾಲ್ ಬರ್ಗಾಲ ಮತ್ತು ಅವಾಗ ಏನೂ ಇದ್ದಿದ್ದಿಲ್ಲ ಅಂಥದ್ರಾಗ ಬಂಗಾರ ಕೊಟ್ಟಿವಿ ನಾವು ನಾ ಇದೇ ಹೇಳೋದು ಉತ್ತರ ಕರ್ನಾಟಕದಲ್ಲಿ ಆಗ್ತಾ ಇದೆ ಇದು ಧ್ವನಿ ಎತ್ತಾಯಿದ್ದೀವಿ ಹಿಂದೂಗಳ ಕೊಗ್ಗಲಿ ಆಗ್ತಾಯಿದೆ ಇವತ್ತು ರಾಜ್ಯದಲ್ಲಿ ಬರೇ ಒಂದು ಟ್ವಿಟರ್ನಾಗ ಇದು ಮಾಡಿ ನಿನ್ನೆ ನಾನು ಭಾಳ ಘಡಕ್ಕೆ ಒಂದು ಇದು ಕೊಟ್ಟಿದ್ದಕ್ಕೆ ಓಡಿ ಹೋಗಿ ನಮ್ಮ ಅಧ್ಯಕ್ಷ ಅಲ್ಲಿ ಭೇಟಾಗಿ ಹಂದೆ ಇಲ್ಲಂದ್ರೆ ಎಲ್ಲಿಯೂ ಹೋಗೋದೇ ಇಲ್ಲ ನಾಪತ್ತೆ ಅಂದ್ರೆ ಹಿಂದೂಗಳು ಇಲ್ಲೇ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಹೋಗಿ ಕೊಡಿದ್ರು ಇಲ್ಲೇ ಇಲ್ಲಿ ಮಹಾನ್ ಮಹಾನ್ ನಾಯಕರಿದ್ದರು ಯಾಕೆ ಒಂದು ನಾಲ್ಕು ಎನ್ಕೌಂಟರ್ ಮಾಡಿ ಹೊಡ್ತಾನೆ ಹೊಡೆದ್ರೆ ಅವನು ಯಾವ ಮುಲ್ಲ ಆ ಜೀಪ್ ಬ್ಯಾಂಕ್ ನಿಂತು ಭಾಷಣ ಮಾಡಿದ್ದಲ್ಲ ಅವನಿಗೆ ಹೊಡೆದು ಬಿಟ್ಟಿದ್ರೆ ಎಲ್ಲ ತಣ್ಣಗೆ ಹೋಗ್ತಿತ್ತು ಗಪ್ಪ ಬಿಜೆಪಿ ಕಾರ್ಯಕರ್ತ ಒಂದು ಈಗ ಸೂಸೈಡ್ ಅಲ್ಲಿ ಎಫ್ ಐ ಆರ್ ಒಳಗೆ ಶಾಸಕರ ಹೆಸರು ಸೇರ್ಸಕತ್ತಿಲ್ಲ ನಿನ್ನೆ ಇವ್ರು ಹೋಗಿ ಹೋರಾಟ ಮಾಡಿದ್ರು ಏನು ಇವ್ರು ಹೋರಾಟ ಸುಮ್ಮ ಮಾಡ್ಲಕತ್ತಾರ್ರಿ ಇವರು ಫೈಲ್ಗಳು ಭಾಳ ಅದಾವ ಸಿದ್ದರಾಮಯ್ಯ ಈ ಕುಡಲ ಸಂಗಮ ಸ್ವಾಮಿಗಳ ಏನೋ ಕುಡಲ ಸಂಗಮದಲ್ಲಿ ಆಸ್ತಿ ಇದೆ ಅದು ಪ್ರಮಾಣ ಹುಣಸಿ ಕಟ್ಟಿ ತನ್ನ ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೊಂಡಾನೆ ಇದನ್ನು ಹೈಲೈಟ್ ಮಾಡ್ರಿ ಮಾಧ್ಯಮದವ್ರು ಕೇಳಿ ಯಾರು ವ್ಯಕ್ತಿಪರ ಅವ್ರು ಎಲ್ಲರ ಪರ ಮಾಡ್ಯಾರ ಲಕ್ಷ್ಮೀ ಹಬ್ಬಾಳ್ಕರ್ ಪ್ರವಾಗ ಮಾಡಲ್ಲ ವಿನಯ್ ಕೋ ಕೋಲ್ಕರ್ಣಿ ಬ ಪ್ರವಾಗಿ ಮಾಡಲ್ಲ ಅಲ್ಲಿಂದ ಎಲ್ಲೋ ಬಂದ ನಾವು ಅವನಿಗೆ ಅವ್ನಿಗೆ ಹೆಂಡ್ತಿಗೆ ಟಿಕೆಟ್ ಕರ್ಕೊಂಡು ಹೋಗ್ಯಾರ ಹಿಡಿದು ಹಾ ಶ್ರೀ ಸರಿ ಅದಕ್ಕೆ ನೋಡ್ರಿ ಚಲೋ ಮಂದಿ ಹೆಸರು ತಗೋಬೇಕತ್ತ ಮಠದಾಗ ನೀವು ನೀವೊಂದು ಹೆಸರು ತಗೋಬೇಕಾದ್ರೆ ಹೊರಗೆ ನಡ್ರಿ ಹೇಳ್ತೇನೆ ರಾವಣ ದುರ್ಯೋಧನ ಯಾರದ ಈ ಕುಟುಂಬದಿಂದ ಮುಕ್ತಾದ ಮ್ಯಾಗ ಹೋಗ್ತಾನೆ ನೋಡನಲ್ರಿ ಯಾಕೆ ಭರವಸೆ ಏನಾರ ಆಗ್ಬಾರ್ದು ರಾಜಕಾರಣದಾಗ ದೇವರಾಜ್ ಸರ್ ಫ್ಯಾಮಿಲಿಯಲ್ಲಿ ಐತ್ರಿ ಎಸ್ ಎಂ ಕೃಷ್ಣ ಫ್ಯಾಮ್ಲಿಯಲ್ಲಿ ಐತಿ ಜೆ ಎಚ್ ಪಟೇಲ್ ಫ್ಯಾಮ್ಲಿಯಲ್ಲಿ ಐತಿ ನನಗೆ ಹೇಳ್ರಿ ವೀರೇಂದ್ರ ಪಾಯ್ಲ್ ಫ್ಯಾಮ್ಲಿಯಲ್ಲಿ ಐತಿ ನಿಜಲಿಂಗಪ್ಪನವ್ರ ಫ್ಯಾಮ್ಲಿಯಲ್ಲಿ ಐತಿ ಹೋಗೋದೇ ಒಂದು ದಿವಸ ಇದು ಯಾವುದೂ ಶಾಶ್ವತ ಅಲ್ಲ ಯಾವುದೇ ಒಂದು ಪಕ್ಷ ಒಂದು ಕುಟುಂಬಕ್ಕೆ ಕೊಡಬಾರ್ದು ಮೊದಲು ವಿಜಯೇಂದ್ರ ರಾಜೀನಾಮೆ ಕೊಡುತ್ತೇಳರಿ ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳೋಣ ನಮ್ಮ ಭಿಕ್ಷೆಯಿಂದ ನೀವು ಹಾಗೆ ಹೇಳಿ ಇಲ್ಲ ನೀವು ಮಾಧ್ಯಮದವ್ರು ಹೇಳ್ರಿ ಏನಂತ ಹೇಳ್ಯಾರಿ ನಮ್ಮ ಭಿಕ್ಷೆಯಿಂದ ನೀವು ಎಮ್ ಎಲ್ ಎ ಅಪ್ಪ ಕ ವಿಧಾನಸಭಾ ಕಟ್ಟಿ ಹತ್ತಿದ್ದೆ